ಹರೇ ಕೃಷ್ಣ. ಸೊ ಇವತ್ತಿನ ವೈಷ್ಣವ ಸದಾಚಾರದಲ್ಲಿ ನಾವು ವೈಷ್ಣವ ಅಪರಾಧದ ಬಗ್ಗೆ ತಿಳ್ಕೊಳ್ಳೋಣ. ಯಾರು ಈ ವೈಷ್ಣವ ಅಪರಾಧವನ್ನು ಮಾಡ್ತಾರೆ ಅವರ ಆಧ್ಯಾತ್ಮಿಕ ಸಂಪತ್ತು ಕಳ್ಕೊತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು his grace Gopalakrishna ಗೋಸ್ವಾಮಿಯವರು ಅವರ ಪ್ರವಚನದಲ್ಲಿ ಹೇಳ್ತಾರೆ, ಸೊ ಒಂದು ಪಕ್ಷಿಗೆ ಎರಡು ರೆಕ್ಕೆಗಳಿರುತ್ತೆ, ಆ ಎರಡು ರೆಕ್ಕೆಗಳಿಂದ ಅದು ಸಪ್ತ ಸಾಗರವನ್ನು ಕೂಡ ದಾಟುತ್ತೆ. ಅದೇ ಥರ ನಾವು ನಮ್ಮ ಭಕ್ತಿ ಮಾರ್ಗದಲ್ಲಿ ಸೊ ಎರಡು ರೆಕ್ಕೆಗಳು ಅಂತ ಹೇಳ್ತಾರೆ. ಯಾವುದು ಅಂದರೆ ಮೊದಲನೇದು ಅಟೆಂಟಿವ್ ಚಾಂಟಿಂಗ್ ಮಾಡೋದು, ಇನ್ನೊಂದು ವೈಷ್ಣವ ಅಪರಾಧವನ್ನು ಮಾಡದೇ ಇರೋದು. ಸೊ ಇದನ್ನು ನಾವು ಜೀವನದಲ್ಲಿ ಪಾಲಿಸದೇ ಆದರೆ ನಾವು ಗೋಲೋಕ ವೃಂದಾವನಕ್ಕೆ ಇದೇ ಜನ್ಮದಲ್ಲಿ ಹೋಗ್ಬೋದು ಅಂತೇಳಿ ಮಹಾರಾಜ್ ನಮಗೆ ತಿಳಿಸ್ಕೊಡ್ತಾರೆ. ಸೊ ಮುಖ್ಯವಾಗಿ ಭಕ್ತಿ ಸೇವೆಯಲ್ಲಿ ಮುಂದುವರಿಬೇಕಾದ್ರೆ ನಮಗೆ 6 ರೀತಿಯ ಅಪರಾಧಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದಾರೆ. ಸೊ ಮೊದಲನೇದು ವೈಷ್ಣವರನ್ನ ಕೊಲ್ಲೋದು ಅಥವಾ ಅವ್ರನ್ನ ಹೊಡೆಯೋದು. ಸೊ ಎರಡನೇದು ವೈಷ್ಣವರನ್ನು ನಿಂದನೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಮೂರನೇದು ವೈಷ್ಣವರ ಮೇಲೆ ಅಸೂಯೆ ಪಡಬಾರ್ದು ಅಂತ ಹೇಳ್ತಾರೆ. ಸೊ ಅಸೂಯೆ ಗುಣ ಏನು ಯಾವಾಗಲೂ ನಾವು ಹೇಳ್ತೀವಿ, ಹಾವಿಗೆ ಹೋಲಿಸ್ತಾ ಇರ್ತೀವಿ. ಹಾವು ಏನು ಮಾಡುತ್ತೆ, ಯಾವಾಗಲೂ ಯಾರನ್ನ ಬೇಕಾದರೂ ಕಚ್ಚುತ್ತೆ. ಸೊ ಅದರಿಂದ ನಾವು ಅಸೂಯೆಯನ್ನು ಪಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಯಾವಾಗಲೂ ಕೂಡ ನಾವು ವೈಷ್ಣವರನ್ನ ನೋಡಿದ ತಕ್ಷಣ ಸಂತೋಷದ ಬರಮಾಡ್ಕೊಳ್ಬೇಕು ಅವ್ರನ್ನ. ಸೊ ಅದು ಮಾಡಲಿಲ್ಲ ಅಂದರೆ ಅದು ಕೂಡ ಅಪರಾಧ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತು ವೈಷ್ಣವರನ್ನ ನೋಡಿದ ತಕ್ಷಣ ನಾವು ಕೋಪ ಮಾಡ್ಕೋಬಾರ್ದು. ಸೊ ಮೂರು ಕೊಟ್ಟ ಕಡೆಯದಾಗಿ ವೈಷ್ಣವರನ್ನ ನೋಡಿ ನಾವು ದುಃಖ ಪಡಬಾರ್ದು. ಸೊ ಈ ಎಲ್ಲ ಅಂಶಗಳನ್ನು ನಾವು ನೆನಪಲ್ಲಿ ಇಟ್ಕೊಂಡು ಭಕ್ತಿ ಸೇವೆಯಲ್ಲಿ ಮುಂದುವರಿಸಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಹರೇ ಕೃಷ್ಣ.